ಇವತ್ತು Ugadi ಹಬ್ಬ. ಬೆಳಗ್ಗೆ ಬೇಗ ಎದ್ದು ಮಾವಿನ ಸೊಪ್ಪು ಬೇವಿನ ಸೊಪ್ಪು ಕಿತ್ಕೊಂಬರೋಣ ಅಂತ ಹೋದ್ವಿ. ಅದೇ ಗ್ಯಾಪಲ್ಲಿ ನಾವೊಂದು ಜೇನ್ ಗೂಡ್ನ ಕಿತ್ಬಿಟ್ವಿ. ನೋಡ್ಬೋದು ಈ ಒಂದು ಜೇನ್ ಗೂಡ್ ಹೇಗಿದೆ ಅಂತ. ನೋಡೋದಕ್ಕೆ ಸೂಪರ್ ಆಗಿದೆ. ಒಳಗಡೆ ಸೂಪರ್ ಆದಂತ ಜೇನುತುಪ್ಪ ಇದೆ. ಇದನ್ನು ಕಿತ್ತಿದ್ದು ಈ ಒಂದು ಮಹಾಭೂಪನೆ ಸಾಗರ್ ಅಂತ. ನಿಮಗ್ ಬೇಕಾಗಿದ್ರೆ ಹೇಳಿ, ಕಿತ್ಕೊಂಡ್ ಕೊಡ್ತಾನೆ. ಇವತ್ತು Ugadi ಹಬ್ಬ. ಬೆಳಗ್ಗೆ ಎಲ್ಲರೂ ಕೂಡ ಎದ್ದು ಬೇವು ಬೆಲ್ಲ ತಿಂತಿದ್ರೆ ನಾವು ಸೂಪರ್ ಟೇಸ್ಟಿ ಸವಿ ಸವಿ ಜೇನುತುಪ್ಪನ ತಿಂತಾ ಇದೀವಿ. ಆದ್ರೆ ಜೇನ್ ನಮ್ಗೆ ಕಚ್ಚಿಲ್ಲ. ಜೇನ್ ಕಿತ್ತೋ ಟೈಮಲ್ಲಿ ನಮ್ಮ ಹುಡುಗನ್ಗೆ ಗಾಂಡ್ ಗಾಬರಿ ಆಗಿತ್ತು. ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು.
ತುಪ್ಪ ಸವಿ ಸವಿ ಆಗಿದೆ ಸ್ನೇಹಿತರೆ.
ನೋಡಿ ನೋಡಿ ಬಾಯ್.
ತುಪ್ಪ ಹೇಗಿದೆ ಶರತ್?
ಸಕ್ಕತ್ತಾಗಿದೆ, ರುಚಿಕರವಾಗಿದೆ.
ಜೇನುತುಪ್ಪ ತಿಂದಾದ್ಮೇಲೆ ನಾವೆಲ್ಲರೂ ಕೂಡ ಮನೆಗೆ ಹೋಗಿ ಕೆಲಸ ಮಾಡಿ ಬಾಡಿಗೆ ಎಣ್ಣೆ ಹಚ್ಕೊಂಡ್ ಬಂದಿದ್ದೀವಿ ಕ್ರಿಕೆಟ್ ಆಡೋಣ ಅಂತ. ಮ್ಯಾಚ್ ನ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕ್ರಿಕೆಟ್ ಮಾತ್ರ ಸಖತ್ ಫನ್ ಆಗಿತ್ತು. ಬ್ಯಾಟು ಜಾರ್ತಿತ್ತು, ಬಾಲು ಜಾರ್ತಿತ್ತು, ಬಿಸಿಲು ಸೈಕ್ ಆಗಿತ್ತು, ಮೈಯಲ್ಲಿರೋ ಎಣ್ಣೆ ಎಲ್ಲ ಇಳಿತಿತ್ತು. ಅದಾದ್ಮೇಲೆ ಮನೆಗೆ ಹೋಗಿ ಸ್ನಾನ ಮಾಡಿ ನಾನು ರೆಡಿ ಆಗಿದ್ದೀನಿ. ಫೆಸ್ಟಿವಲ್ ಅಲ್ವಾ, ವೈಟ್ ಅಂಡ್ ವೈಟ್ ಹಾಕೊಂಡ್ಲೇಬೇಕು. ದೇವರಿಗೆ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿದೆ. ಹೊಸ ವರ್ಷ ಅಲ್ವಾ, ಈ ವರ್ಷ ಒಳ್ಳೆ ಲಾಭ ಆಗ್ಲಿ ಅಂತ ಬೇಡ್ಕೊಂಡೆ. ಎಲ್ಲರಿಗೂ Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದೆ, ನೀವು ಕೂಡ ತಿನ್ನಿ.
ಒಳ್ಳೆ ಕೆಲಸ ಮಾಡಿ, ನಿಮ್ಮ ಮನ್ಸು ನಿಮ್ಗೆ ಒಳ್ಳೇದ್ ಮಾಡುತ್ತೆ.
Ugadi ಹಬ್ಬದ ಸ್ಪೆಷಲ್ ಏನಪ್ಪಾ ಅಂದ್ರೆ ಒಬ್ಬಟ್ಟು, ವಡೆ, ಕೋಸಂಬರಿ. ಒಬ್ಬಟ್ಟಿಗೆ ತುಪ್ಪ ಹಾಕೊಂಡ್ ತಿಂದ್ರೆ ನೆಕ್ಸ್ಟ್ ಲೆವೆಲ್ ಗುರು. ಜೊತೆಗೆ ನಮ್ಮಮ್ಮ ಮಾಡಿರುವ ಮಾವಿನಕಾಯಿ ಚಿತ್ರಾನ್ನ, ಚಿತ್ರಾನ್ನಗೆ ಚಟ್ನಿ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ ತಿಂದ್ರೆ ಸ್ವರ್ಗನೇ ಗುರು. ನಮ್ಮನೆ ಪಾಪುಗೆ ಅವ್ರ ಅಜ್ಜಿ ಮಾಡಿರುವ ಅಡ್ಗೆ ಅಂದ್ರೆ ತುಂಬಾನೇ ಇಷ್ಟ. ನಾನಂತೂ ತಿಂದಿ ನಾಕೌಟ್ ಮಾಡಿದೆ. ಇದು Ugadi ಹಬ್ಬ.